Agni, forever on fire.
Renukaswamy ಫೋಟೋಗಳು ಆಚೆ ಬರ್ತಾ ಇದ್ದಂತೆಯೇ, ಅಂದರೆ ರೇಣುಕಾಸ್ವಾಮಿಯ ಅವನ ದೇಹದಲ್ಲಿ ಇನ್ನೊಂದು ಕೆಲವೇ ಕೆಲವು ನಿಮಿಷಗಳು ಮಾತ್ರ ಉಸಿರಿರುತ್ತೆ, ಕೆಲವು ನಿಮಿಷಗಳ ನಂತರದಲ್ಲಿ ಅವನ ದೇಹದಲ್ಲಿ ಉಸಿರಿರಲ್ಲ ಅನ್ನೋ ಕ್ಷಣಗಳಿತ್ತಲ್ಲ, ಆ ಕ್ಷಣಗಳ ಫೋಟೋಗಳು ರಿವೀಲ್ ಆಗಿದೆ. ಅವನು ಪರಿಪರಿಯಾಗಿ ಬೇಡ್ಕೊಳ್ತಾ ಇರ್ತಕ್ಕಂಥ ಫೋಟೋಗಳವೆಲ್ಲವೂ ಕೂಡ ಪೋಷಕರು ತಮ್ಮ ಮಗನ ಅಂತಿಮ ಕ್ಷಣಗಳ ಫೋಟೋಗಳನ್ನು ನೋಡಿ ಕಣ್ಣೀರು ಹಾಕ್ತಾ ಇದ್ದಾರೆ. ನನ್ನ ಮಗ ಅನುಭವಿಸಿದಂಥ ನೋವು ಅವರು ಅನುಭವಿಸಬೇಕು. ರೇಣುಕಾಸ್ವಾಮಿಯವರ ತಂದೆ ಕಾಶಿನಾಥ್, ತಾಯಿ ರತ್ನಪ್ರಭಾ ಅವರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ನನ್ನ ಮಗನಿಗೆ ಇಂತಹ ಸ್ಥಿತಿ ಬರಬಾರ್ದಾಗಿತ್ತು, ಎಷ್ಟೇ ಬೇಡ್ಕೊಂಡ್ರೂ ಈ ಪಾಪಿಗಳು ಬಿಟ್ಟಿಲ್ಲ ಅಂತ ತಂದೆ ಕಾಶಿನಾಥ್ ಕಣ್ಣೀರು ಹಾಕಿದ್ದಾರೆ. ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಹೇಳಿ ತಾಯಿ ಒಂದು ಕಡೆ ಅವರು ಕೂಡ ಹೇಳಿದ್ದಾರೆ. ನನ್ನ ಸಹೋದರ ಅನುಭವಿಸಿದಂಥ ನೋವು ಅವರು ಅನುಭವಿಸಬೇಕು ಅಂತ ಕೂಡ ಅವರ ಒಂದು ಸಹೋದರ ಸಹೋದರಿಯರು ಕೂಡ ಹೇಳ್ತಾ ಇದ್ದಾರೆ. ಫೋಟೋ ನೋಡಿದ್ರೆ ನಮಗೆ ಕರುಳು ಕಿತ್ತು ಬರ್ತಾ ಇದೆ ಅಂತ ಹೇಳಿ ಮೃತ ರೇಣುಕಾಸ್ವಾಮಿಯ ಸಹೋದರಿ ಸುಚಿತಾ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಅವನ ಕೈ ಮುಗ್ದಾಗಾರು ಅವ್ರ ಕರುಣೆ ತೋರಿಸಿ ಬಿಟ್ಟು ಕಳ್ಸಿದ್ರು. ಅವ್ನು ಯಾವ ರೀತಿ ಇದ್ರು ನಾವು ಮನೆಗೆ ಸ್ವೀಕಾರ ಮಾಡೋನಿಗೆ ಏನಾರು ನೋಡ್ಕೊಂತಿದ್ವಿ. ಅದು ಮಾಡಿದ್ರೆ ಹೊಡೆದಾಕ್ಬಿಟ್ಟು ಸಾಯಿಸ್ಬಿಟ್ರಲ್ಲ, ಅದೇ ಬೇಜಾರು. ಅಷ್ಟು ಕೇಳ್ಕೊಂಡ್ರು ಬಿಟ್ಟಿಲ್ವಲ್ಲ ಅವರು. ಅವ್ನು ಹೆಂಗಾರು ಮನೆಗೆ ಬಂದಿದ್ರು ಸಾಕಾಗಿತ್ತು, ನಾವು ನೋಡ್ಕೊಂತಿದ್ವಿ. ಅವರೇ ತಿಳ್ಕೊಬೇಕಾಗಿತ್ತು, ಆ ಒಂದು ಕ್ಷಣ ಯೋಚನೆ ಮಾಡ್ಬೋದಾಗಿತ್ತು, ನಾನು ಮಾಡೋದ್ರಿಂದ ನಾಳೆ ಅವ್ರ ಮನೆಗೆ ಏನಾಗುತ್ತೆ ಅಂತ. ಅವ್ರು ಯೋಚನೆ ಮಾಡಿದ್ರೆ ಇಷ್ಟ ಆಗ್ತಿರ್ಲಿಲ್ಲ. ಕೊನೆಗೆ ಅವ್ನು ಕೇಳ್ಕೊಂಡಾಗಾರು ಬಿಟ್ಟು ಕಳ್ಸಿದ್ರು ನಡೀತಿತ್ತು ಸರ್. ಎರಡೆರಡು ಹೊಡೆದು ಕಳಿಸಿದ್ರು. ನಾವು ಆಯ್ತು ಬಾರಪ್ಪ ತಪ್ಪ ಮಾಡಿದ್ಯಾ ಅಂತಂದು ಕರ್ಕೊಂತಿದ್ವಿ ಸರ್. ಅದು ಬಿಟ್ಟು ಇವರು ಈ ಥರ ಮಾಡಿದ್ದಾರೆ ಅಂದ್ರೆ ಏನು ಹೇಳ್ಬೇಕು ಹೇಳಿ? ಶಿಕ್ಷೆ ಕೊಡ್ತಾರ ಕೊಡ್ಲಿ ಸರ್, ನಾವು ಇಂಥ ಶಿಕ್ಷೆ ಅಂತಲ್ಲ, ಒಟ್ಟು ಅವ್ನು ನರಳಿ ನರಳಿ ಸತ್ತಿದ್ದಾನೆ, ಅದನ್ನ ನೋಡಿ ಕಾನೂನಾಗ್ಲಿ ಕೋರ್ಟ್ ಆಗ್ಲಿ ಅವ್ರಿಗೆ ಏನು ಶಿಕ್ಷೆ.
ಜನಗಳಿದ್ದಾರೆ, ರಾಕ್ಷಸರಿದ್ದಾರೆ ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಾಗ್ತಾ ಇದೆ ತಮ್ಮ ಮಾಧ್ಯಮದ ಮುಖಾಂತರ. ನಾವು ಅದನ್ನು ಏನು ವಿಶ್ಲೇಷಣೆ ಮಾಡೋಕ್ಕೆ ಆಗ್ತಿಲ್ಲ. ತಾವೇ ಮಾಧ್ಯಮದವರೇ ಎಷ್ಟು ನಮಗಿನ, ಯಾಕೆಂದ್ರೆ ನಮಗೇನು ಗೊತ್ತಾಗ್ತಾ ಇಲ್ಲ ಅಂತಂತ ಏನು ಹೇಳ್ಬೇಕು ಅವ್ರಿಗೆ? ಮನುಷ್ಯರು, ದನನೋ, ರಾಕ್ಷಸರೋ ಏನಂತ ಅವ್ರಿಗೆ ಸಂಬೋಧನೆ ಮಾಡೋಣ ಆ ಜನಕ್ಕೆ? ಅವ್ರಿಗೆ ಆ ಜನನೇ ತೀರ್ಮಾನ ಮಾಡಬೇಕು. ಎಷ್ಟು ಒದ್ದಾಡಿರ್ತಾನೆ, ಎಷ್ಟು ಕಿರ್ಚಾಡಿರ್ತಾನೆ, ಎಷ್ಟು ನೋವು ಅನುಭವಿಸಿರ್ತಾನೆ ಅನ್ನೋದನ್ನೇ ನನ್ನ ಕಣ್ಣು ಮುಂದೆ ಬರ್ತಾ ಇದೆ. ಇದನ್ನೇ ನಮಗೆ ತಡ್ಕೊಳಕ್ ಆಗ್ತಾ ಇಲ್ಲ.
ಒಬ್ಬ ಸಹೋದರ ಅಂತ ತಿಳ್ಕೊಂಡು ಆತನ್ ಬಿಡ್ಬೋದಾಗಿತ್ತು ಅವರು. ಒಬ್ಬ ತಮ್ಮ ಅಥವಾ ತಂಗಿಯನ್ನ ಅಂತ ಅನ್ನೋ ಆಟರು ತುಂಬಾ ಜನ ಇದ್ದಾರೆ. ಆ ತರ ಅವನು ಕೂಡ ಒಬ್ಬ ತಮ್ಮನಂತ ಅಂತ ತಿಳ್ಕೊಂಡು ಆಗ್ಲಿ ತಪ್ಪು ಮಾಡಿದ್ದೇ ಆಗಿದ್ದಲ್ಲಿ ಅವ್ರಿಗೆ ಮಾಡ್ಬಿಟ್ಟು ಕಳಿಸ್ಬೋದಾಗಿತ್ತು. ಅವ್ನ್ ಯಾವ ರೀತಿ ಇದ್ರು ಕೂಡ ನಾವ್ ಅವನನ್ನ ನೋಡ್ಕೊಂತ ಇದ್ವಿ ಇಲ್ಲಿ ಮನೆಗ್ ಬಂದ್ರೆ. ಅದನ್ ಬಿಟ್ಟು ಇವ್ರು ಇಷ್ಟು ಕೊಲೆ ಮಾಡಿ ಒಂದ್ ಮಂತನ ಜೀವನನೇ ಹಾಳ್ ಮಾಡಿದ್ರಲ್ಲ ಮೇಡಮ್, ಅದು ಕೂಡ ನಮಗ್ ಬೇಜಾರ ಅನ್ಸುತ್ತೆ. ಅಷ್ಟು ಬೇಡ್ಕೊಂಡ್ರು ಕೂಡ ಬಿಟ್ಟಿಲ್ವಲ್ಲ ಇವ್ರು. ಯಾಕಂದ್ರೆ ನಮ್ ಫ್ಯಾಮಿಲಿ ಯಾವತ್ತೂ ಯಾರನ್ನು ಬೇಡದವ್ರಲ್ಲ.